ನಮ್ಮನ್ನ ಹಡಿದವಳು, ಹಡದ ಜೋಕಿ ಮಾಡಿದವಳು, ಹಡದ ಜೋಕಿ ಮಾಡಿದವಳು ತಾಯಿ ಅಲ್ಲವೇ ನಮ್ಮ ತಾಯಿ ಅಲ್ಲವೇ. ನಮ್ಮನ್ನ ಹಡಿದವಳು, ಹಡದ ಜೋಕಿ ಮಾಡಿದವಳು, ಹಡದ ಜೋಕಿ ಮಾಡಿದವಳು ತಾಯಿ ಅಲ್ಲವೇ ನಮ್ಮ ತಾಯಿ ಅಲ್ಲವೇ. ಒಂಬತ್ತು ತಿಂಗಳ ನನ್ನ ಒತ್ತಿಕೊಂಡು ತಿರುಗಿದವಳು, ಒಂಬತ್ತು ತಿಂಗಳ ನನ್ನ ಒತ್ತಿಕೊಂಡು ತಿರುಗಿದವಳು. ಎತ್ತಿ ಎದೆಯ ಹಾಲ ಕುಡಿಸಿ, ಎತ್ತಿ ಎದೆಯ ಹಾಲ ಕುಡಿಸಿ ನಿತ್ಯ ಜೋಕಿ ಮಾಡಿದವಳು, ನಿತ್ಯ ಜೋಕಿ ಮಾಡಿದವಳು ತಾಯಿ ಅಲ್ಲವೇ ನಮ್ಮ ತಾಯಿ ಅಲ್ಲವೇ. ಕುತನಿಯ ಕುಲಾಯಿ ಹೊಲಸಿ ಹಾಲಗಡಗ ಕಾಲೊಳ್ಳು ಹಿಡಿಸಿ, ಕುತನಿಯ ಕುಲಾಯಿ ಹೊಲಸಿ ಹಾಲಗಡಗ ಕಾಲೊಳ್ಳು ಹಿಡಿಸಿ, ಬಾಯಿ ಒಳಗ ಬಾಯಿ ಎರಿಸಿ ಮುದ್ದನಲಿದಾಡಿದವಳು, ಮುದ್ದನಲಿದಾಡಿದವಳು ತಾಯಿ ಅಲ್ಲವೇ ನಮ್ಮ ತಾಯಿ ಅಲ್ಲವೇ. ಎಷ್ಟು ಕಷ್ಟ ಬಂದರ ತಾಯಿ ನಿಟ್ಟುಸಿರ ಬಿಟ್ಟಾಕಿ ನೀನು, ಎಷ್ಟು ಕಷ್ಟ ಬಂದರ ತಾಯಿ ನಿಟ್ಟುಸಿರ ಬಿಟ್ಟಾಕಿ ನೀನು. ತನ್ನ ತಲೆಯ ಸೆರಗ ವಚ್ಚಿ ಮಗುವಿನ ಜೋಪಾನ ಮಾಡಿ, ಮಗುವಿನ ಜೋಪಾನ ಮಾಡಿ ಸಲ್ವಿದಾಳರಿ ನಮ್ಮ ತಾಯಿ ಅಲ್ಲವೇ. ಹುಟ್ಟಿ ಬಂದ ದೇಹದೋಳು ಬಾಯಿ ಬಿಟ್ಟ ಹೇಳುವಲ್ಲಿ, ಹುಟ್ಟಿ ಬಂದ ದೇಹದೋಳು ಬಾಯಿ ಬಿಟ್ಟ ಹೇಳುವಲ್ಲಿ. ಜೋಪಾನಾಗಿ ನೋಡ ತಮ್ಮ, ಜೋಪಾನಾಗಿ ನೋಡ ತಮ್ಮ, ತಾಯಿ ಮಲಿಯಾಲಿಲಿಂದೆ, ತಾಯಿ ಮಲಿಯಾಲಿಲಿಂದೆ ತಾಯಿ ಅಲ್ಲವೇ ನಮ್ಮ ತಾಯಿ ಅಲ್ಲವೇ. ತಾಯಿ ಭುವನೇಶ್ವರಿ ಬಾರಮ್ಮ, ಈ ನಾಡಿನೊಳಗ ನಮ್ಮ ನಡೆದಮ್ಮ. ತಾಯಿ ಭುವನೇಶ್ವರಿ ಬಾರಮ್ಮ, ಈ ನಾಡಿನೊಳಗ ನಮ್ಮ ನಡೆದಮ್ಮ. ಏ ನಾಡಿನೊಳಗ ನಮ್ಮ ನಡೆದಮ್ಮ, ತಾಯಿ ಬೇಡಿದ ಫಲ ನೀಡಿದಮ್ಮ. ನಾಡಿನೊಳಗ ನಮ್ಮ ನಡೆದಮ್ಮ, ತಾಯಿ ಬೇಡಿದ ಫಲ ನೀಡಿದಮ್ಮ, ಬೇಡಿದ ಫಲ ನೀಡಿದಮ್ಮ, ತಾಯಿ ಕೈ ಮಾಡಿ ನಮ್ಮನ ಕರೆದಮ್ಮ. ಬೇಡಿದ ಫಲ ನೀಡಿದಮ್ಮ, ತಾಯಿ ಕೈ ಮಾಡಿ ನಮ್ಮನ ಕರೆದಮ್ಮ.
ಕೈ ಮಾಡಿ ನಮ್ಮನ ಕರೆದಮ್ಮ, ತಾಯಿ ಕರೆದು ಮಲಿಯೆ ಕೂಡಸಿದಮ್ಮ. ಕೈ ಮಾಡಿ ನಮ್ಮನ ಕರೆದಮ್ಮ, ತಾಯಿ ಕರೆದು ಮಲಿಯೆ ಕೂಡಸಿದಮ್ಮ. ಕರೆದು ಮಲಿ ಕೂಡಸಿದಮ್ಮ, ತಾಯಿ ಕನ್ನಡ ಮತ ಕಲಸಿದಮ್ಮ. ಕರೆದು ಮಲಿ ಕೂಡಸಿದಮ್ಮ, ತಾಯಿ ಕನ್ನಡ ಮತ ಕಲಸಿದಮ್ಮ. ಕನ್ನಡ ಮತ ಕಲಸಿದಮ್ಮ, ನಿನ್ನ ಋಣ ಯಾಂಗ ನಾನು ಮರಿಲಮ್ಮ. ಕನ್ನಡ ಮತ ಕಲಸಿದಮ್ಮ, ನಿನ್ನ ಋಣ ಯಾಂಗ ನಾನು ಮರಿಲಮ್ಮ. ತಾಯಿ ಭುವನೇಶ್ವರಿ ಬಾರಮ್ಮ, ಈ ನಾಡಿನೊಳಗ ನಮ್ಮ ನಡೆದಮ್ಮ. ತಾಯಿ ಭುವನೇಶ್ವರಿ ಬಾರಮ್ಮ, ಈ ನಾಡಿನೊಳಗ ನಮ್ಮ ನಡೆದಮ್ಮ. ನಾಡಿನೊಳಗ ನಮ್ಮ ನಡೆದಮ್ಮ, ತಾಯಿ ಬೇಡಿದ ಫಲ ನೀಡಿದಮ್ಮ. ಧನ್ಯವಾದಗಳು.